ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ತಾರಾದೇವಿಯು ಲಕ್ಷ್ಮಣನನ್ನು ಸಂತೈಸಿದ್ದು ಎಂಬ 35ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಸುಗ್ರೀವನನ್ನು ನಿಷ್ಠುರ ವಚನಗಳಿಂದ ಅದ್ಧರಿಸಿ ನುಡಿಯುತ್ತಾ ತೇಜಸ್ಸಿನಿಂದ ಯಜ್ಞ ಪುರುಷನಂತೆ ಬೆಳಗುತ್ತಿದ್ದ ಲಕ್ಷ್ಮಣನನ್ನು ಕುರಿತು ಚಂದ್ರಮುಖಿಯಾದ ತಾರಾದೇವಿಯು ಹೀಗೆ ನುಡಿದಳು. ಲಕ್ಷ್ಮಣ, ಈ ರೀತಿಯಲ್ಲಿ ನಿಷ್ಠುರ ವಚನಗಳನ್ನು ನುಡಿಯುವುದು ನಿನಗೆ ಉಚಿತವಲ್ಲ. ವಾನರಾಧಿಪತಿಯಾದ ಸುಗ್ರೀವನು ಇಂತಹ ನಿಷ್ಠುರ ವಚನಗಳನ್ನು ಕೇಳುವುದಕ್ಕೆ ಅರ್ಹನಲ್ಲ. ಅವನು ಮಾಡಿದ ಉಪಕಾರವನ್ನು ಮರೆಯುವವನಲ್ಲ. ಮಿತ್ರರಲ್ಲಿ ಕಾಪಟ್ಯವನ್ನು ಮಾಡಿ ದ್ರೋಹವನ್ನು ಎಣಿಸುವವನಲ್ಲ. ನಿಷ್ಠುರಗಾರನಲ್ಲ. ಮಾಡಬೇಕಾದ ಕಾರ್ಯವನ್ನು ಮಾಡದಿರುವವನಲ್ಲ. ಆಡಿದ ಮಾತನ್ನು ತಪ್ಪುವವನಲ್ಲ. ಶ್ರೀರಾಮನು ಸುಗ್ರೀವನಿಗೆ ಯಾರಿಂದಲೂ ಸಾಧ್ಯವಾಗದ ಕಾರ್ಯವನ್ನು ಮಾಡಿಕೊಟ್ಟಿರುವನು. ಆತನ ಕೃಪೆಯಿಂದ, ಅಂದರೆ ಶ್ರೀರಾಮನ ಕೃಪೆಯಿಂದ ಕೀರ್ತಿಯನ್ನು, ಎಂದಿಗೂ ಕೇಡಿಲ್ಲದ ರಾಜ್ಯಾಧಿಪತ್ಯವನ್ನು, ರುಮಾದೇವಿಯನ್ನು, ನನ್ನನ್ನು ಪಡೆದಿರುವನು. ಮೊದಲು ಸುಗ್ರೀವನು ದುಃಖವನ್ನು ಅನುಭವಿಸಿಕೊಂಡಿದ್ದು, ಈಗ ವಿಷಯ ಸುಖವನ್ನು ಪಡೆದು ಮೋಹಿಸಿ ಸ್ತ್ರೀಲೋಲನಾಗಿ ಶ್ರೀರಾಮನ ಕಾರ್ಯವನ್ನು ಸಾಧಿಸುವ ಮಾರ್ಗವನ್ನು ಕಾಣದಿದ್ದಾನೆ. ಪೂರ್ವದಲ್ಲಿ ವಿಶ್ವಾಮಿತ್ರ ಮುನಿಯು ಅತ್ಯುಗ್ರವಾದ ತಪಸ್ಸನ್ನು ಮಾಡುತ್ತಿರಲು ಆತನ ತಪೋಜ್ವಾಲೆಯಿಂದ ಜಗತ್ತೆಲ್ಲವೂ ಕಂಗೆಟ್ಟು ದೇವತೆಗಳಿಗೆ ಮೊರೆಯಿಟ್ಟಿತು. ದೇವತೆಗಳು ಘೃತಾಚಿ ಎಂಬ ದೇವಸ್ತ್ರೀಯನ್ನು ಕಳುಹಿಸಿದರು. ಆ ದೇವಾಂಗನೆಯು ವಿಶ್ವಾಮಿತ್ರ ಮುನೀಶ್ವರನ ಆಶ್ರಮಕ್ಕೆ ಹೋಗಿ ಹಾವ ಭಾವ ವಿಲಾಸ ವಿಭ್ರಮಗಳಿಂದ ಆತನ ಮನಸ್ಸನ್ನು ಕರಗಿಸಿ ಮದನ ಬಾಣಗಳಿಗೆ ಒಳಗು ಮಾಡಿದಳು. ಆ ಮುನಿಯು ಆಕೆಯೊಡನಿದ್ದು 10 ವರುಷಗಳವರೆಗೆ ಸಂಧ್ಯಾವಂದನೆ ಜಪ ಹೋಮಾದಿಗಳನ್ನು ಕಾಲಕಾಲಗಳಲ್ಲಿ ಮಾಡದೆ ಮೈಮರೆತನು. ಅಂತಹ ತಪಸ್ವಿಯ ಗತಿಯೇ ಹಾಗೆ ಆಗಿರಲಾಗಿ ಸುಗ್ರೀವನ ಪಾಡೇನು? ಅವನು ಕಾಮವಶನಾಗಿ ಕಾಲವನ್ನು ಅರಿಯದಿದ್ದರೆ ನೀವು ಕ್ಷಮಿಸಬೇಕು. ಲಕ್ಷ್ಮಣ, ನೀನು ಸುಗ್ರೀವನು ಮಾಡಿಕೊಂಡಿರುವ ಕಾರ್ಯದ ವ್ಯವಸ್ಥಿತಿಯನ್ನು ವಿಚಾರಿಸದೆಯೇ ಪ್ರಾಕೃತ ಜನರಂತೆ ಕೋಪವನ್ನು ಮಾಡುವುದು ಸಲ್ಲದು. ಸತ್ವಗುಣ ಸಂಪನ್ನರಾದ ಪುರುಷೋತ್ತಮರು ಕಾರ್ಯವನ್ನು ವಿಚಾರಿಸಿ ನಿಶ್ಚಯಿಸದೆ ಕೋಪವನ್ನು ಮಾಡುವುದಿಲ್ಲ.
ನಾನು ಸುಗ್ರೀವನ ನಿಮಿತ್ತವಾಗಿ ಬೇಡಿಕೊಳ್ಳುತ್ತಲಿರುವೆನು. ನೀನು ಅವಶ್ಯವಾಗಿ ಈ ಕೋಪಾಟೋಪವನ್ನು ಬಿಡು. ನಿನ್ನ ನಿಮಿತ್ತವಾಗಿ ಸುಗ್ರೀವನು ಸಮಸ್ತ ರಾಜ್ಯವನ್ನು, ಧನ ಧಾನ್ಯ ಭಂಡಾರಗಳೇ ಮೊದಲಾದ ವಸ್ತುಗಳನ್ನು, ಅಂಗದನನ್ನು, ರುಮಾದೇವಿಯನ್ನು, ನನ್ನನ್ನು ಬಿಡಹೇಳಿದರೂ ಬಿಡುವನೆಂದು ನನ್ನ ಮನಸ್ಸಿಗೆ ತೋರುತ್ತಿದೆ. ಸುಗ್ರೀವನೊಬ್ಬನೇ ರಣರಂಗದಲ್ಲಿ ರಾವಣನನ್ನು ಕೊಂದು ಸೀತಾದೇವಿಯನ್ನು ಕರೆದುಕೊಂಡು ಬಂದು ಶ್ರೀರಾಮನಿಗೆ ಒಪ್ಪಿಸಲು ಸಮರ್ಥನು. ಆದರೂ ಲಂಕಾ ಪಟ್ಟಣದಲ್ಲಿ ಅನೇಕ ಕೋಟಿ ಮಂದಿ ಕಾಮರೂಪಿಗಳಾದ ರಾಕ್ಷಸರಿದ್ದಾರೆ. ಅವರೆಲ್ಲರನ್ನು ಕೊಂದಲ್ಲದೆ ರಾವಣನನ್ನು ಜಯಿಸಲಾಗದು. ಸಹಾಯವಿಲ್ಲದವರಿಗೆ ರಾವಣನು ಸಾಧ್ಯವಾಗುವವನಲ್ಲವೆಂದು ಪೂರ್ವದಲ್ಲಿ ಕಪಿನಾಯಕನಾದ ವಾಲಿಯು ಹೇಳುತ್ತಿದ್ದನು. ನಾನು ಆ ಮಾತನ್ನು ಸುಗ್ರೀವನೊಡನೆ ಹೇಳಿದೆನು. ಆದ ಕಾರಣ ಸುಗ್ರೀವನು ತನಗೆ ಸಹಾಯಾರ್ಥವಾಗಿ ನಾನಾ ದಿಕ್ಕುಗಳಿಂದ ಅನೇಕ ಮಂದಿ ಕಪಿನಾಯಕರನ್ನು ಕರೆಕಳುಹಿಸಿ ಅವರ ಬರವನ್ನು ನಿರೀಕ್ಷಿಸಿಕೊಂಡಿದ್ದಾನೆ. ನೀನು ಬರುವುದಕ್ಕೆ ಮೊದಲೇ ಸುಗ್ರೀವನು ಅನೇಕ ಬಲವಂತರಾದ ಕಪಿನಾಯಕರನ್ನು ಸಹಾಯ ಮಾಡಿಕೊಂಡು ಶ್ರೀರಾಮನ ಕಾರ್ಯವನ್ನು ಸಾಧ್ಯ ಮಾಡಿಕೊಡಬೇಕೆಂದು ಯತ್ನ ಮಾಡಿರುವನು. ಇನ್ನು ಮೇಲೆ ಕೋಟಿಗಟ್ಟಲೆ ಕಪಿನಾಯಕರು ಬಂದು ನಿನ್ನನ್ನು ಕಾಣಿಸಿಕೊಳ್ಳುವರು. ನೀನು ಕೋಪವನ್ನು ಬಿಡು. ಕೆಂಪಾದ ಕಣ್ಣುಗಳುಳ್ಳ ನಿನ್ನ ಮುಖವನ್ನು ನೋಡಿ ಸುಗ್ರೀವನ ಅರಮನೆಯಲ್ಲಿರುವ ವಾನರ ಸ್ತ್ರೀಯರೇ ಮೊದಲಾದವರೆಲ್ಲರೂ ಭಯಪಡುತ್ತಿದ್ದಾರೆ. ನೀನು ಶಾಂತನಾಗು ಎಂದು ತಾರೆಯು ಬೇಡಿಕೊಂಡಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.